ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ. ಮಳೆ ಅಂತೂ ಏನು ಬಿಡುವಂಥ ಮಾತೇ ಇಲ್ರಿಪ್ಪ. ರಾತ್ರಿ ಅಂತಲೂ ಇಷ್ಟೇ ಬರಾಕತ್ತೈತ್ರಿ ಮಳೆ. ಸ್ವಲ್ಪನೂ ಪುರ್ಸತ್ತಿಲ್ರಿ ಮಳೆಗೆ. ಏನು ನಮ್ಮ ಅಂತ ಹಾಸಿಗೆ ಒಣಗೋಲ್ಲ, ಇವನು ಒಣಗೋಲ್ಲ. ಒಂದಿಷ್ಟು ಮ್ಯಾಲೆ ಹಾಕಿ ಬಂದೀವಿ ರೀ. ಇವು ಒಂದಿಷ್ಟು ನೀರು ಇಳ್ದಾವು, ಇವನ್ನೆಲ್ಲಿ ಹಾಕಬೇಕು ಅಂತ ಯೋಚನೆ ಮಾಡಾಕತ್ತೀವಿ ರೀ. ಈಗ ಇನ್ನು ಹೊರಗನ ಅದಾವ್ರಿ ಮೊಹರಂ ರೀ ಅಷ್ಟು. ಈಗ ಬೆಳಿಗ್ಗೆ ಒಂದೊಂದು ಸ್ವಲ್ಪ ಹಾಲು, ಆಮ್ಯಾಕಡೆ ಒಂದು 4 ಬಿಸ್ಕಿಟ್ ಎದ್ಕೊಂಡು ತಿಂದ್ಬಿಡನ್ರಿ. ಅಂದ್ರೆ ಎನರ್ಜಿ ಬರ್ತೈತ್ರಿ ಸ್ವಲ್ಪ ಮತ್ತು ಓಡಾಡಕ್ರಿ.
ಇಲ್ಲಿ ನೋಡ್ರಿಪ್ಪ, ನಾವು ಇದಕ್ಕೆ ಹೋಗಿದ್ವಲ್ಲ ವಿಧಾನಸೌಧಿಗೆ, ಅಲ್ಲಿದ್ರಿದು.
ನಮಗೆ ಒಬ್ಬರು ಕಮೆಂಟ್ ಮಾಡ್ಯಾರಮ್ಮ, ಏನ್ರಿ ಸಕಿನವ್ರೇ ನೀವು ಫೋನ್ ಹಚ್ಚಿದ್ರ ಹುಡುಗಿ 500 ರೂಪಾಯಿ ತೊಗೊಂತಾರೆ ಅಮ್ಮ ಅಂತಂದು ಹೇಳ್ತೀರಿ, 200 ರೂಪಾಯಿ ಆದ್ರನ ಭಾಳ ಆತು.
ಏನಂತ ಬೇ? ಹಾಂ ಹಾಂ
ನಮ್ಮ ಕಾಕಾರು ಸಬ್ ಇನ್ಸ್ಪೆಕ್ಟರ್ ಅದಾರ, ನಮ್ಮ ಮಾವರು ಲಾಯರ್ ಅದಾರ ನೋಡಿ ಮತ್ತೆ ಅಂತೇಳಿ ಒಂಥರ ಕಮೆಂಟ್ ಹಾಕ್ಯಾರಿ ಅವ್ರು.
ಹಾಂ ಹಾಂ ಆಗಂಗಿಲ್ವಾ?
ಯಾಕಂದ್ರೆ ನಾವು ಫೋರ್ಸ್ ಮಾಡಾಕತ್ತಿಲ್ಲ ಯಾರಿಗೂ. ಒಂದು ದಿನ ನಾವು ವಿಡಿಯೋದೊಳಗೆ ಹೇಳಿಲ್ಲ ರೀ, ನಾವು ಉಡಿ ಕಟ್ತೀವಿ ಉಡಿ ಕಟ್ತೀವಿ ಅಂತೇಳಿ ಅಂದ್ರಿ.
ಒಂದಿನ ಹೇಳಿಲ್ವಾ ನಾವು?
ಯಾರಿಗೂ ನಾವು ನೀವು ಕಟ್ರಿ ನಿಮ್ಗೆ ಹಿಂಗೆ ಆಕೈತಿ ಹಂಗೆ ಆಕೈತಿ ಅಂತ ಹೇಳ್ಕೊಂಡಿಲ್ರಿ ನಾವು. ಏನಿಲ್ರಿ, ಅವ್ರಾಗ್ಲಿ ಫೋನ್ ಹಚ್ತಾರ, ಹ್ಞೂ ಇಷ್ಟು ತೊಗೊಂತಾರ ನೋಡ್ರಿ ಅಂತ ಹೇಳ್ತೀವಿ. ಯಾರು 200 ರೂಪಾಯಿ ಹಾಕ್ತಾರೆ, 100 ರೂಪಾಯಿ ಹಾಕಿರ್ತಾರೆ, ಯಾರು 300 ಹಾಕ್ತಾರೆ. ಅದ್ರಾಗ ಒಳ್ಳೆ ಇದ್ದಿದ್ದವರು 500 ರೂಪಾಯಿ ಕೊಡ್ತಾರೆ, ಇರ್ಲಿ ತಗೋರಿ ಅಂತ ಹೇಳಂದ್ರಿ.
ಹಾಂ ಹಾಂ ಈಗ ತಗೋರ್ವಾ ಅಂತ ಮತ್ತೆ ಅವ್ರು 500 ರೂಪಾಯಿ ಕೊಟ್ಟು ಹೋಗಾಗ ತಗೋರಮ್ಮ, ನೀವು ಕುಂತ ಮಾಡಾಕತ್ತಿದ್ದಿ ತಗೋರಮ್ಮ, ದೇವ್ರಿಗೆ ಕೊಟ್ಟಂಗ ಆಕತಿ ಅಂತಂದು ಕೊಟ್ಟು ಹೋಗಾಕತ್ಯಾಗ.
ಹಾಂ ಅಂತ ಕೊಡ್ತಾರೆ, ಮತ್ತೆ 500 ರೂಪಾಯಿ ಜಾಸ್ತಿ ಹಾಕಿ ಕೊಡ್ತಾರೆ. ಹ್ಞೂ ಹ್ಞೂ ಮಾರಾಕತ್ತಿದ್ದಿ, ಹಾಂ ಹಾಂ ಕೊಡಾಕತ್ತಾರ.
ನಾವು ಯಾರಿಗೆ ಫೋರ್ಸ್ ಮಾಡಿ ನಾವು ಉಡಿ ಕಟ್ತೇವೆ?
ಹೌದಿಲ್ರಿ? ಅಲ್ಲ, ಅವರೆಲ್ಲೋ ನಾವೆಲ್ಲೋ ಬಿಡ್ರಿಪ್ಪ, ಹೌದಿಲ್ಲ?
ಹಾಂ
ಇದ್ರ ಬದ್ರ ಇದ್ರ ಪೊಲೀಸ್ರ ಜೋಡಿನೂ ಮಾತಾಡ್ಬೋದು, ಲಾಯರ್ ಜೋಡಿನೂ ನಾವು ಮಾತಾಡ್ಬೋದು ರೀ, ಹೌದಿಲ್ರಿ?
ಮಾತಾಡ್ಬೋದು.
ನಾವೇನು ಯಾರಿಗೂ ಮಾಡಾಕತ್ತಿಲ್ಲ, ಏನಿಲ್ರಿ,
ನಾವೇನು ಯಾರ್ದೇನು ಲೂಟಿ ಮಾಡಾಕತ್ತಿಲ್ಲ, ನಾವೇನು ಯಾರ್ದೇನು ಕಳುವು ಮಾಡಿ ರೊಕ್ಕ ಕಸ್ಕೊಳಕತ್ತಿಲ್ಲ, ನಾವು ಹೇಳ್ಕಿ ಹೇಳಾಕತ್ತಿಲ್ಲ.
ಏನಿಲ್ಲ ರೀ. ಮತ್ತು ಉಡಿ ಒಳಗೇನು ಬಂಗಾರ ಇಟ್ಟು ಕೊಡ್ತೀರ ನೀವು? ಒಂಥರ ಬಂಗಾರ ಇಟ್ಟು ಕೊಡೋದಾಗಿದ್ರೆ ನಾವು ಯಾಕೆ ಮಕ್ಳು ಮರಿ ಕರ್ಕೊಂಡು ಅಲ್ಲಿ ಗಟ್ರದ ಮೇಲೆ ಹಚ್ಕೊಂಡು ಕುಂದಿರ್ತಿದ್ವಿ ರೀ ಅಂಗಡಿ ರೀ ನಾವು, ಹೌದಿಲ್ರಿ?
ಅಂಗಡಿ ನಾವೆಲ್ಲಿ ಅಂಗಡಿ ಹಚ್ಚಿ ಕುತ್ಕೊಳ್ಳೋಣವಾ? ಬಂಗಾರ ಇಡಷ್ಟು ನಮ್ಗೆ ಎಕ್ತಾ ಬಂದಿಲ್ವಾ?
ಹೌದಿಲ್ರಿ?
ನಾವು ಅಂಬ್ಲಿ ಕುಡ್ದೀಗ.
ಮತ್ತು ಅನ್ನನೂ ಬಾರ್ದ್ರಿ ಅದನ್ನ ಆ ಥರ ರೀ, ಮಾತಾಡಬಾರ್ದಲ್ರಿ.
ಹಾಂ ಮಾತಾಡಬಾರ್ದು.
ಹ್ಞೂ
ನಾವು ಬಂಗಾರ ಇಟ್ಟು ಕೊಡೋದು, ಬೆಳ್ಳಿ ಇಟ್ಟು ಕೊಡೋದಾಗಿದ್ದ ಗಟಾರ್ ಮ್ಯಾಗ ಅಂಗಡಿ ಹಚ್ಕೊಂಡು ಮಳ್ಯಾಗ ಕುತ್ಕೊಂಡು ಗಟಾರ್ದನ್ ಹುಳ ಎಲ್ಲ ಮೈಗೆ ರಂಗ ನಾವ್ ಯಾಕೆ ಕುಂತ ವ್ಯಾಪಾರ ಮಾಡ್ತಿದ್ದೀವ?
ಹ್ಞೂ ಅಂಗಡಿ ಯಾಕೆ ಹಚ್ತಿದ್ದೀರಿ ನಾವು ಮತ್ತೆ ರೀ? ಹ್ಞೂ ವ್ಯಾಪಾರ ಮಾಡ್ತಿದ್ರಿ, ಹೌದಿಲ್ರಿ?
ಉಡಿ ಎದಕ್ ಸಲ ಕಟ್ತಾಗ ಅಂತ ಕೇಳ್ತಾಗ ಮಕ್ಳಾಗದ್ರ ಸಲಾಗಿವ ನಾವ್ ಅಂಗಡಿ ಇಟ್ಟು ವ್ಯಾಪಾರ ಮಾಡ್ತಿರ್ತೇವಿ.
ಹ್ಞೂ ಹ್ಞೂ ಎಲ್ಲಾರು ಅಲ್ರಿ, ಯಾರೋ ಒಬ್ರು ಹಿಂಗೆ ಮಾತಾಡ್ತಾರ ಅಷ್ಟೇ ರೀ.
ಯಾರೋ ಒಬ್ರು ಕೇಳ್ತಾಗ ಕೇಳಿದ್ರ ಉಡಿ ಎದಕ್ ಕಟ್ತೀರ ಅಂತಂದ್ರ ಇವ ಮಕ್ಳಾಗದ್ರ ಸಲುವಾಗಿ, ಏನಾರ ಕಷ್ಟ ಇದ್ರ, ಏನಾರ ನೌಕರಿ ಸಲುವಾಗಿ ಬೇಡ್ಕೊಂಡು ಉಡಿ ಕಟ್ಟದ್ವಾ ಅಂತಾಗ.
ಹ್ಞೂ ರೀ. ಹ್ಞೂ
ಅಂದ್ರ ಯಾಗ 100 ರೂಪಾಯಿ ಕೊಡ್ತಾಗ, ಯಾಗ 200 ರೂಪಾಯಿ ಕೊಡ್ತಾಗ.
ಹ್ಞೂ ಪಾಪ ಖುಷಿಗೆ ಅವರ ಕೊಟ್ಟು ಹೋಗಿದ್ವು.
ಖುಷಿಗೆ ಅವ್ರ ಕೊಟ್ಟೋಗಿದ್ದ ನನಗೆ 1500 ರೂಪಾಯಿ ಬಂದತಿ.
ನನಗೆ 1200 ರೂಪಾಯಿ ಆಗ್ಯಾವ್ರಿ.
ನನಗೆ ಖುಷಿಲಿದ್ದ ಕೊಟ್ಟೋಗಿದ್ದ, ತಗೋ ಅಮ್ಮ ತಗೋ ಅಮ್ಮ ಅಂತೇಳಿ ನನಗೆ ಕೊಟ್ಟೋಗಿದ್ದ 1500 ರೂಪಾಯಿ ಆಗೈತಿ ನನಗೆ.
ಹ್ಞೂ ರೀ, ನನಗೂ 1200 ರೂಪಾಯಿ ಆಗ್ಯಮ್ಮ. ಒಬ್ರು 100 ರೂಪಾಯಿ ಕೊಟ್ರಿ, ಒಬ್ರು 100, ಒಬ್ರು 500, ಒಬ್ರು 500 ಕೊಟ್ರಿ.
ನಾವ್ ಯಾರಿಗೆ ಫೋರ್ಸ್ ಮಾಡಿ ಕೇಳಾಕ್ ಹೋಗಿಲ್ವಾ, ನಾವ್ ಯಾರ್ದು ತಗೊಳಕ್ ಹೋಗಿಲ್ಲ.
ಇಲ್ಲ ರೀಪ,
ನಾವ್ ಯಾರಿಗೆ ನಾವು ದೇವ್ರ ಹೇಳಿಕೆ ಹೇಳ್ತೇವೆ ಅಂತ ನಾವ್ ಹೇಳಾಕತ್ತಿಲ್ಲ, ನಮ್ದು ಹೇಳಿಕೆ ಹೇಳೋದಿಲ್ಲ.
ಇಲ್ಲ ರೀಪ. ನಾವು ಇನ್ನೂ ಒಂದು ಏನು ಹೇಳಿ ಗೊತ್ತೇನಮ್ಮ, ಪ್ರತಿಯೊಬ್ಬರಿಗೂ ನಾನು ಫೋನ್ ಹಚ್ಚಿರಿ ನೀವು, ನನಗೆ ಎಷ್ಟು ಜನ ಫೋನ್ ಹಚ್ಚಿರಿ, ನಾನು ಅಷ್ಟು ಜನಕ್ಕೂ ಏನು ಹೇಳಿನಪ್ಪ ಅಂತ ಹೇಳಿದ್ರೆ, ಅಮ್ಮ ನೋಡ್ರಿಪ್ಪ ಉಡಿ ಕಟ್ಟೋದಕ್ಕೆ 500 ರೂಪಾಯಿ ತೊಗೊಂತಾರೆ, ನಿಮ್ಮ ಕಡೆ ಇದ್ದಷ್ಟು ಇದ್ದಷ್ಟ ಕೊಡ್ರಿ ಅಂತ ಹೇಳಿನಿ ಹೊರತಾಗಿ ನಾನು ಇಷ್ಟ ಕೊಡ್ರಿ ಅಷ್ಟ ಕೊಡ್ರಿ ಅಂತ ನಾ ಯಾರಿಗೂ ಹೇಳಿಲ್ಲ.
ಹಾಂ ನಿಮ್ಮ ಕಡೆ ಇದ್ದಷ್ಟು ಕೊಡ್ರಿ, ಇದ್ದಷ್ಟು ಕೊಡ್ರಿ. ನೋಡುವ,
ಹೇಳಿದ್ನಿ ಅಂದ್ರೆ ನಾನು ಬೇಕಂದ್ರೆ ನೀವು ಫೋನ್ ಮಾಡಿ ಹೇಳ್ಬೋದು, ಇಲ್ಲ ಕಮೆಂಟ್ ಮಾಡ್ಬೋದು ನೀವು. ನಾನು ಹೇಳಿಲ್ಲ ರೀ ಯಾರಿಗೂ.
ನಾವ್ ಯಾರಿಗೆ ಹೇಳಿಲ್ಲ, ನಿಮ್ಮ ಕಡೆ ಇದ್ದಷ್ಟು ಇದ್ದಷ್ಟು ಉಡಿ ಸಾಮಾನ ತಗೊಂಬರ್ಬೇಕು.
ಹ್ಞೂ ಹ್ಞೂ ಅಮ್ಮ ಅಂತ 500 ರೂಪಾಯಿ ತಗೊಂತಾರ್ರಿ, ನಿಮ್ಮ ಕಡೆ ಇದ್ದಷ್ಟು ನೀವು ಕೊಡ್ಬೋದು ಅಂತ ಹೇಳೀನಿ ನಾನು.
ಹಾ, ಕೊಡ್ಬೋದು ಅಂತ ಇಷ್ಟ ಹೇಳಿ ನಾವು ಅವ್ರ ಕಡೆ ಇದ್ದಷ್ಟು.
ಹ್ಞೂ
ಮೊನ್ನೆ ಒಂದ್ 4 ಮಂದಿ ರೊಕ್ಕ ಇಲ್ಲಮ್ಮ, ನಮಗ್ ಮಕ್ಳಾಗಿಲ್ಲ, ನಮ್ಗ್ ಕಷ್ಟ ಭಾಳ ಐತಿ, ನೀವು ಹಂಗ ಕಟ್ರಿ, ನಾವು ಬಂದ್ ಹರಕೆ ಮುಟ್ಟಿಸ್ತೇವಿ ಅಂತಂದ್ರು.
ಹ್ಞೂ
ಯವ್ವ
ಹಂಗಾಗಿ ಕಮೆಂಟ್ ಜಗ್ಗ ಬಂದವ್ರಮ್ಮ, ನನಗೆ ಬೇಜಾರದಂಗಾಗಿ ನಾನು ಸುಮ್ಮನೆ ಕಮೆಂಟಿಗೆ ರಿಪ್ಲೈನ ಮಾಡಿಲ್ಲ. ನಮ್ಗೆ ಆಶೀರ್ವಾದ ಮಾಡಿಸ್ರಿ, ಉಡಿ ಕಟ್ರಿ ಅಂತ ಭಾಳ ಜನ ಬಂದಾರ್ರಿ. ಯಾರಿಪ್ಪ ರಿಪ್ಲೈ ಮಾಡ್ತೀನಿ ಕೊಡಮ್ಮ ಅಂದ್ಲ. ತಡಿಮ ಇದೊಂದು ಸ್ವಲ್ಪ ಕ್ಲಿಯರ್ ಮಾಡ್ದೈತಿ, ಇದೊಂದು ಸ್ವಲ್ಪ ಹೇಳ್ಕೊಂಡು ನೋಡೋಣ ಅಂತ ತಡಿ ಅಂತಂದು ಹೇಳಿ ಇದು ಮಾಡಿದೆ.
ಇಲ್ವಾ, ನಾವ್ ಯಾರಿಗೆ ನಾವು ಹೆಚ್ಚಿಗೆ ತಗೊಳಕ್ ಹೋಗಿಲ್ಲ ಯವ್ವ.
ಹ್ಞೂ ಹ್ಞೂ
ಬೇಕಾದಾಗ ಬಂದು ನಮ್ಮನ್ನ ತಲಾಸ್ ಮಾಡಿ ಕೇಳಿ, ನಮ್ಮ ಹತ್ರ ಏನು ಇಲ್ಲವ್ವ, ನಾವು ದುಡ್ಕೊಂಡ್ ತಿನ್ನಾಗ ಬರ್ಲಿ.
ಹ್ಞೂ ಮಾತಾಡನ್ ಬಿಡ್ರಿ, ಯಾ ಪೊಲೀಸರು ಬರ್ಲಿ ಇದ್ರಾರ್ರಿ ಎಲ್ಲಿರ್ರಿ ಬೆಳಗಾವಿ ಮೇಡಮ್ ರೀ, ಸಬ್ ಇನ್ಸ್ಪೆಕ್ಟರ್ ಮೇಡಮ್ ರೀ, ಉಡಿ ಕಟ್ಸಿದ್ರಿ ನಮ್ಮ ಕಡಿಂತ ರೀ.
ಮೇಡಮ್ ಅವರು ಫೋನ್ ಹಚ್ಚಿ ಹೇಳಿದ್ರು, ನೋಡಮ್ಮ ನಾ ಹಿಂಗೆ ಕೇಳ್ತಾನೆ ಅಂದೆ.
ಹ್ಞೂ ಮಸ್ತ್ ಮಾಡಾತ್ತೀರಿ ನೀವು ಮಾಡ್ರಿ ಅಂದ್ರು.
ಇಲ್ವಾ ಪರವಾಗಿಲ್ವಾ, ಕೇಳು, ದೇವ್ರಿಗೆ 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 ಮಾಡಾಕತ್ತೀರಿ ಮಾಡ್ರಿ, ಅವ್ರದ್ದು ಪರಿಹಾರ ಅಂತಂದ್ರೆ ನಾನು ನಮಗ್ ಕೊಟ್ಟು ಹೋಗ ಅನ್ನಕತ್ತಿಲ್ಲ, ದೇವ್ರಿಗೆ ಗಲ್ಲೆಕ್ ಹಾಕಿ ಹೋಗ್ರಿ ಅಂತ ನಾನು.
ಹ್ಞೂ ಹೌದ್ರಿ.
ನಮಗೇನು ತಂದು ಕೊಡ್ಬ್ಯಾಡ್ವಾ, ನಿಮ್ದು ಕೆಲಸ ಆತಂದ್ರ ಸಿದ್ದಪ್ಪಜ್ಗ ಬಿ ಪಾತ್ಮಗ ಗಲ್ಲೆಕ್ ನೀವ್ ಏನ್ ಬೇಡ್ಕೊಂಡಿರ್ತಾಗ ಹಾಕಿ ಹೋಗ್ರಿ ಅಂತಾನಿ.
ಹ್ಞೂ ನಿಮ್ದು ಕೆಲಸ ಆತಂದ್ರ.
ನನಗ್ ತಂದು ಕೊಡ್ರಿ ಅಂತ ಒಂದ್ರಾಗ ನಾ ಅಂದಿಲ್ವಾ ಯವ್ವ.
ಹ್ಞೂ ಅಷ್ಟೇ ರೀ. ಇಲ್ಲ ರೀಪ,
ನನಗ್ ದೇವ್ರ ಅಂಬ್ಲಿ ಕೊಟ್ಟಾನು, ರೊಟ್ಟಿ ಕೊಟ್ಟಾನು, ಇದ್ ಉಣ್ತಾನಿ, ಇಲ್ಲಿ ನೀರ್ ಕುಡಿದ್ ನಮ್ಮ ಮನ್ಯಾಗ ಇರ್ತಾನೆ ನಾನು. ನಾ ಯಾರಿಗೆ ಫೋರ್ಸ್ ಮಾಡಕ್ ಹೋಗಿಲ್ವಾ, ನಾ ಏನ್ ದೇವ್ರಿಗೆ ಹೇಳಕ್ಕೆಲ್ಲ, ನಾ ಏನ್ ಹೇಳಿಕೆ ಹೇಳಕ್ಕೆಲ್ಲ, ನಾ ಅಂಗಡಿ ಇಟ್ಟು ವ್ಯಾಪಾರ ಮಾಡ್ಕೊಂಡ್ ಹೋಗಕ್ ನಾನು.
ಅದ ಅಂತೀನಿ ರೀ. ಇಂಥ ನೀವಾಗ್ಲಿ ಫೋನ್ ಮಾಡ್ತೀರಿ, ಹ್ಞೂ ಕಟ್ಬೇಕಾ ಎದ್ರ ಸಂಬಂಧ ಅಂತ ಕೇಳ್ತೀವ್ರಿ, ಹೋಗಿ ನಿಮ್ಮ ಹೆಸರು ಕಟ್ಟಿ ಬರ್ತೀವ್ರಿ, ನಿಮ್ದು ಆಯ್ತು ಅಂದ್ರೆ ಇದನ್ನ ಮಾಡ್ರಿ ಅಂತ ಅಲ್ಲೇ ಬಿ ಪಾತಿಮರಿಗೆ ಮಾಡ್ರಿ ಅಂತ ಹೇಳ್ತೇವೆ.
ಕಟ್ಟಬೇಕು
ಅಷ್ಟು ಬಿಟ್ರೆ ನಾವು ಏನೂ ಹೇಳಿಲ್ಲ ರೀ.
ಹೇಳ್ತೇವಿ, ಸಿದ್ದಪ್ಪಜ್ಗ ಬಿ ಪಾತ್ಮಗ ಮಾಡ್ರಿ ಅಂತ ಹೇಳ್ತೇವೆ ನಾವು.
ಹ್ಞೂ
ಬಿ ಪಾತ್ಮಗ ಅಷ್ಟ ಅಂತ ಹೇಳಂಗಿಲ್ಲ, ಬಿ ಪಾತ್ಮಗ ಸಿದ್ದಪ್ಪಜ್ಗ.
ಹ್ಞೂ ನಿನ್ನೆ ನೋಡ್ರಿ ಬ್ಯಾಡಗಿಲಿಂತ ಬಂದಾರ, ಇನ್ನೂ ಅವ್ರು ಮಾಡೋದು ಮಾಡಾಕತ್ತಾರ, ಇಲ್ಲಿ ಉಡಿ ಕಟ್ಬೇಕಂತ ಅನ್ನಕತ್ತಾರ. ಮಗಳ ಸಂಬಂಧ ಏನು ಒಬ್ರು ನಮಗೆ ಫೋನ್ ಹಚ್ಚವಲ್ರಿ, ಒಬ್ರು ನಮ್ಗೆ ಅನ್ನಕತ್ತಾರಮ್ಮ. ಆಗಲ್ಗೆ ಫೋನ್ ಬಂದೈತ್ರಿ, ನಿಮ್ಮ ಮಗಳ ಫೋಟೋ ಬಿಡ್ರಿ ಅಂತ.
ಫೋನ್ ಬಂದೈತಿ, ನಿಮ್ಮ ಮಗ್ಗ ಫೋಟೋ ಬಿಡ್ರಿ, ನಾವು ಕನ್ಯೆ ಕೊಡ್ತೇವಿ ಅಂತ ಅನ್ನಕತ್ಯಾಗ.
ಎಷ್ಟು ಖುಷಿ ರೀ ಅವ್ರಿಗೆ, ಎಷ್ಟು ಖುಷಿ ರೀ ಅವ್ರಿಗೆ ನಿನ್ನೆ.
ಏನು ಆ ದೇವ್ರ ಆಶೀರ್ವಾದವ ನಾವು ಮಾಡೇನಂದ್ರ ನಮ್ಮ ಇಷ್ಟ ಅಲ್ಲ, ನಾ ಏನು ಹೇಳಿಕೆ ಹೇಳಕ್ಕೆಲ್ಲ, ನಾ ದೇವ್ರು ಹೇಳಕ್ಕೆಲ್ಲ.
ಮತ್ರಿ ಮತ್ರಿ ಮತ್ತೆ ಇವತ್ತು ರಾಣೆಬೆನ್ನೂರ್ಲಿಂತ ಬರತ್ತಾರ್ರಿ.
ಬರಾಕತ್ಯಾಗ ಅವ್ರಿಗೇನು ಕರ್ಯಾಕ ಕಳ್ಸೇವೆ.
ನಮ್ಮ ಮಾರಿಪ್ಪ ಅಂದ್ಲು, ಅಮ್ಮ ಏನಮ್ಮ ಒಂದು ಫೋನರ್ ಹಚ್ಚಿ ಬರ್ಬೇಕಿಲ್ಲ, ನಾವು ಹುಬ್ಳಿಗೆ ಹೋಗೋದಿತ್ತು ಈಗ ಅರ್ಶಿಯಂಗ್ ಕರ್ಕೊಂಡು, ಅಲ್ಲ ಹೋಗಿದ್ರ ಏನ್ ಮಾಡ್ಬೇಕಿತ್ತು, ಇದ್ವಿ ಚಲೋ ಆತು ಪಾಪ ದೂರ್ಲಿಂತ ಬರ್ತಿದ್ರು ಅಂತಂದು.
ಹ್ಮ್ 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 ಬರಾಕತ್ಯಾಗ ನೋಡುವ, ದೇವ್ರಿಗೆ ಬರೋರಿಗೆ ಬ್ಯಾಡ ಅನ್ನಂಗಿಲ್ಲ, ದೇವ್ರಿಗೆ ಎಲ್ಲರಿಗೂ ಒಂದ, ನಮಗಾದ್ರ ಅಷ್ಟ, ಅವ್ರಿಗೆ ಆದ್ರ ಅಷ್ಟ, ಎಲ್ಲರಿಗೆ ಅಷ್ಟ.
ಹ್ಮ್ ಹ್ಮ್
ದೇವ್ರು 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 ಎಲ್ಲರಿಗೂ ಒಂದವ.
ದೇವನೊಬ್ಬ ನಾಮ ಹಲವನ್ನದ ಐತಲ್ರಿ, ಅದಕ್ಕೆ ಏನೈತಿ ಎಲ್ಲಾ ದೇವ್ರು ಒಂದೇ ರೀ. ಹ್ಮ್
ನಾವ್ ಯಾರ ಮ್ಯಾಗು ಬಿನ್ ಭೇದ ಮಾಡಾಕತ್ತಿಲ್ಲ, ನಾವ್ ಯಾರ ಕಡೆ ಲೂಟಿ ಮಾಡಿ ತಿನ್ನಾಕತ್ತಿಲ್ಲ. ನಾವ್ ಇದ್ದಿದ್ದು ನಮ್ಮ ಮನ್ಯಾಗ ಅಂಬ್ಲಿ ಆದ್ರೆ ನಾವು ಕುಡಿದ್ ನಮ್ಮ ಮನ್ಯಾಗ ಇರ್ತೇವಿ, ಎಲ್ಲಾಗ ಸಂತೋಷದಿಂದ ಇರ್ಲಿ ಅಂತೇಳಿ ಹೇಳೋದಿದ ಇದ ಒಂದ ನನ್ನ ಆಸೆವ.
ಅದ ರೀ, ನಾವಂತೂ ಯಾರಿಗೂ ಹೇಳಿಲ್ಲ ರೀಪ.
ಹೇಳಿಲ್ವಾ?
ಇನ್ನೊಮ್ಮೆ ಆ ಥರ ಕಮೆಂಟ್ ಹಾಕ್ಬೇಡ್ರಿ ನಮಗೆ ದಯವಿಟ್ಟು. ಎಲ್ಲರಿಗೂ ಹೇಳ್ತೀನಿ ನೋಡ್ರಿ, ಎಲ್ಲರೂ ಇಲ್ಲ ಒಬ್ರು ಹಾಕ್ಯಾರ ಅಷ್ಟೇ ರೀ ಅದನ್ನ ಕಮೆಂಟ್ ರೀ.
ಯಾರ ಹಾಕ್ಬ್ಯಾಡ್ವಾ?
ಇನ್ನೊಂದು ಬಂದಿತ್ತಮ್ಮ ಕಮೆಂಟ್, ಆದ್ರೆ ಅವ್ರ ತಾವು ಮಷ್ಟಕ್ಕೆ ತಾವ ಡಿಲೀಟ್ ಮಾಡ್ಕೊಂಡಾರಿ ಅದನ್ನ. ಇನ್ನೂ ಒಂದು ಬಂದಿತ್ತು ರೀ ಕಮೆಂಟ್ ರೀ, ತಮ್ಮಷ್ಟಕ್ಕೆ ತಾವ ಡಿಲೀಟ್ ಮಾಡ್ರಿ.
ಹ್ಮ್ ಹ್ಮ್ ನಾವ್ ಯಾರಿಗೆ ಫೋರ್ಸ್ ಮಾಡಿ ಹೇಳಂಗಿಲ್ವಾ?
ನಾ ಅಂತೂ ಡಿಲೀಟ್ ಮಾಡಿಲ್ರಿ, ಮತ್ತೆ ಅದನ್ನ ತಾವ ಡಿಲೀಟ್ ಮಾಡ್ಕೊಂಡಾರಿ.
10 ರೂಪಾಯಿ ಐತೆ ಅಂದ್ರೆ ನಾ ಕೊಟ್ಟು ಕಳಿಸ್ತಾನೆ, 5 ರೂಪಾಯಿ ಅಂದ್ರೆ ನಾ ಸಕ್ರೆ ಕೊಟ್ಟು ಕಳಿಸ್ತಾನೆ.
ಹ್ಞೂ ರೀ,
5 ರೂಪಾಯಿ ಐತಿವ ನಮ್ಮ ಕಡೆ ಎಣ್ಣೆ ಸಕ್ಕರೆ ಕೊಡು ಅಂದ್ರೆ ಅದನ್ನು ಕೊಟ್ಟು ಕಳಿಸ್ತಾನೆ ನಾನು. ದೇವ್ರಿಗೆ ಮುಟ್ಲಿ, ಅವ್ರದ್ದು ಭಕ್ತಿ ಮುಟ್ಲಿ ದೇವ್ರಿಗೆ ಅಂತಂದು. ಹಂಗಾಗಿದ್ರೆ ನಾವು ಇಂಥ ಮನ್ಯಾಗ ಯಾಕೆ ಇರ್ತಿದ್ವಿ ತನ್ನ ತಾಯಿ
<laughs> ನಾ ದೊಡ್ಡದೊಂದು ಬಿಲ್ಡಿಂಗ್ ಕಟ್ಕೊಂಡಿರ್ತಿದ್ವಿ ರೀ.
ಕಟ್ಕೊಂಡಿರ್ತಿದ್ವಿ. ನಮಗೆ ಎದಕ್ ಬೇಕಾಗೈತಿ ಅಂಥದ್ದು?
<laughs> ಆಯ್ತು ಬಿಡಮ್ಮ, ಏನೋ ಅವರು ಗೊತ್ತಿಲ್ಲ ಹಾಕ್ಯಾರ್ರಿ ಅವ್ರಿಗೇನು.
ಹಾಕೊಲ್ಗಾಕ ಹಾಕೊಲ್ಗಾಕವಾ, ನಾವೇನು ಯಾರಿಗೆ ಲೂಟಿ ಮಾಡಾಕತ್ತಿಲ್ವಾ, ಇದೊಂದು ಅನ್ಬ್ಯಾಡ ನಮ್ಮ ಮ್ಯಾಗ.
ಇರ್ಲಿ ರೀ. ಹ್ಞೂ ರೀ. ಹ್ಞೂ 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 ರೀ.
ಹ್ಞೂ
500 ರೂಪಾಯಿ ಜಾಸ್ತಿ ಆಕೈತ್ರಿ ಅಂತ ಅನ್ನೋದು ಅವ್ರದ್ದು ಒಂದು ಇದು ರೀ.
ಯವ್ವ, ಅವ್ರು 1 ರೂಪಾಯಿ ಕೊಟ್ಟು ಹೋಗ್ಲಿ,
ಹ್ಞೂ, ನಾವು 500 ರೂಪಾಯಿನ ಬೇಕಂತನೂ ಹೇಳಿಲ್ಲ ರೀ. ಪ್ರತಿಯೊಬ್ರು ಯಾರು ಫೋನ್ ಮಾಡ್ತಾರ ಅವ್ರಿಗೆ ಹೇಳಿರಿ ನಾವು.
ಅವ್ರು 1 ರೂಪಾಯಿ ಕೊಡ್ಲಿ
ಅಮ್ಮ 500 ರೂಪಾಯಿ ತೊಗೊಂತಾರ್ರಿ, ನಿಮ್ಗೆ ಕಡೆ ಎಷ್ಟು ಇರೈತಿ ಅಷ್ಟು ನೀವು ಕೊಡ್ರಿ ಅಂತ ಹೇಳಿದ್ದ.
ಕೊಡ್ರಿ ಅಂತ ಹೇಳ್ತೇವೆ ನಾವು.
ಹ್ಞೂ, ಹೇಳೈತ್ರಿ. ಮತ್ತೆ ಇಲ್ಲಿ ಬಂದಾರಿಗಂತ 500 ರೂಪಾಯಿ ಯಾರಿಗೂ ಕೇಳಿಲ್ಲ, ಯಾರೋ ಒಬ್ರು ಅಷ್ಟ ಕೊಟ್ಟಿದ್ರಿ.
ಅವ್ರಾಗ್ಲಿ ಯಾರೋ ಒಬ್ರು ಕೊಟ್ಟಾಗ ನಿನ್ನೆ 200 ರೂಪಾಯಿ ಕೊಟ್ಟು ಹೋದ್ರಿ, 2 ಉಡಿ ಕಟ್ಟಿಸ್ಕೊಂಡು ಹೂನು ತಗೊಂಡು ಹೋಗ್ರಿ ವಾ ಇವ ದೇವ್ರಿಗೆ ಅಂದೆ ಅವರು.
ಹ್ಞೂ ಹ್ಞೂ ಮತ್ತೆ ರೀ ಹಂಗೆ ರೀ ನಮ್ಮದು ಪದ್ಧತಿ ರೀ.
ಹ್ಞೂ ಬ್ಯಾಡವಾ, ನಮ್ಗೆ ಎದಕ್ಕೆ ಬೇಕಾಗೈತೆವ, ನಾವು ಯಾರಿಗೆ ಇದನ್ನ ಮಾಡಂಗಿಲ್ವಾ, ಫೋರ್ಸ್ ಮಾಡಿ ನಾವು ಲೂಟಿ ಮಾಡಕತ್ತಿಲ್ಲ, ನಾವು ಏನು.
ಹಂಗಾಗಿ ಯಾರು ಇದು ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ನೀವಾಗ್ಲಿ ಕಟ್ರಿ ಅಂತಂದು ಹೇಳಿದ್ರೆ ಕಟ್ತೈತ್ರಿ, ಇಲ್ಲ ಅಂತಂದ್ರೆ ಇಲ್ಲ.
ಹ್ಞೂ ಅವ್ರಾಗ್ಲಿ ಕಟ್ಟ ಅಂದ್ರೆ ನಾವು ಕಟ್ತೇವೆ, ಇಲ್ಲಿಕಂದ್ರೆ ಅವ್ರ ಮನೆ ಪರಿಸ್ಥಿತಿ ನಮಗೇನು ಗೊತ್ತಿರ್ತತಿ.
ಹ್ಞೂ ಹ್ಞೂ ಹ್ಞೂ
ನಮ್ದು ಹಿಂಗಾಗೈತ್ವಾ, ಹಿಂಗಾಗೈತಿ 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 ಹೇಳ್ತೇವೆ ಅಂತ ಹೇಳಿಂದಾಗ ಹ್ಞೂ ಕಟ್ವಾ ಆರಾಮ ಚಲೋ ಆಕತಿ ನಿಮಗೆ ದೇವ್ರಿಗೇನು.
ಹ್ಞೂ ನೀವಾಗ್ಲಿ ಹೇಳ್ತೀರಂತ ನಮಗೆ ಗೊತ್ತ್ರಿ. ಮತ್ತು ಇನ್ನೊಂದು ಏನು ಗೊತ್ತನಮ್ಮ, ಕೆಲಸ ಆಗಿದ್ದವ್ರನ್ನ ಜಾಸ್ತಿ ಕಟ್ಟಿದ್ರಿ ನಮ್ಮ ಕಡೆ ರೀ.
ಹ್ಞೂ ಹ್ಞೂ ಜಾಸ್ತಿ ಕಟ್ಟಿದ್ದು.
ನಾವು ಬೇಡ್ಕೊಂಡಿದ್ವಿ ರೀ, ಬೀಪತ್ನ ನೋಡಿ ನಾವು ಆಗ ಮನಸ್ನಾಗ ಅನ್ಕೊಂಡಿದ್ದು ನಮ್ಮ ಜಾತಂದ್ರೆ ಹಿಂಗೆ ಮಾಡ್ತೀವಿ ಅಂತ ಅನ್ಕೊಂಡು ಅಂಥವ್ರ ಜಾಸ್ತಿ ಕಟ್ಟಿದ್ದಮ್ಮ.
ಹ್ಞೂ ಮಾಡ್ತೀವಿ ಅಂದ ಅವರ ಬಂದ ಉಡಿ ಕಟ್ಟಿ ಹೋಗ್ಯಾರು.
ಹ್ಞೂ ರೀ, ಅಂಥವ್ರ ಜಾಸ್ತಿ ಕಟ್ಟಿದ್ರಿ.
ಅವರ ಬಂದು ಉಡಿ ಕೊಟ್ಟು ನನಗೆ 200-200 ರೂಪಾಯಿ ಒಂದೊಂದು 100 ರೂಪಾಯಿ ಕೊಟ್ಟು ಹೋಗ್ಯಾರ.
ಹ್ಞೂ, ಅವರ ಬಂದಿದ್ದ ಜಾಸ್ತಿ ರೀ ಈ ಸಲ ರೀ.
ಆಗೈತಮ್ಮ ಕೆಲಸ ಅಂತಂದು. ಯವ್ವ ಅದು 100 ರೂಪಾಯಿ ಗಲ್ಯಕ್ಕೆ ಹಾಕಿ ಹೋಗ್ರಿ ಬಿ ಪತ್ಮರ್ಗೆ ಅಂತಂದ್ರೆ, ಇಲ್ವಾ 100 ರೂಪಾಯಿ ಐತಿ ತಗೋ ನೀನು ಅಂತ ಕೊಟ್ಟು ಹೋಗ್ಯಾರ.
ಹ್ಞೂ, ನಮಗೂ ಬಳಿ ಇಡ್ಸ್ಯಾರಿ ಅಂತ ಹೇಳ್ಕೊಟ್ರಮ್ಮ.
ಹ್ಞೂ
ಏನು ಹುಡುಗರು ತೊಗೊಂಬಂದಿಲ್ಲ ಅಂತ ಹೇಳ್ಕೊಟ್ರಿ.
ಅವು ಎಲ್ಲಾಗ ಒಂದೊಂದು 100 100 ರೂಪಾಯಿ ಕೊಟ್ಟಿದ್ವು, 1500 ರೂಪಾಯಿ ಆಗ್ಯಾವ.
ಹ್ಞೂ, ಹೌದ್ರಿ.
ಹ್ಞೂ ಆಗ್ಯಾವ, ದೌಳವ್ರು ಕೊಟ್ಟು ಹೋಗಿದ್ರು.
ನನಗೂ 1200 ರೂಪಾಯಿ ಆತಮ್ಮ. ಒಬ್ರು ಹುಬ್ಳಿಯವ್ರು ಬಂದಿದ್ರಿ, ಅವ್ರು 500 ರೂಪಾಯಿ ಏನು ತೊಗೊಂಬಂದಿಲ್ಲ ಹುಡುಗರಿಗೆ ಅಂತ ಹೇಳ್ಕೊಟ್ರಮ್ಮ.
ಹ್ಞೂ ಹುಡುಗರಿಗೆ ಏನಾಗ ತಗೊಂಬನ್ನಿ ತಗೋ, ಬಿಸ್ಕಿಟ್ ತಗ ತಗೋ, ಬ್ರೆಡ್ ತಗ ತಗೋ, ಅವ್ರಿಗೇನು ತೊಗೊಂಬ ಅಂತ ಹೇಳ್ತೇವೆ ನಾವು.
ಒಬ್ರು ನಮ್ಮ ದೀಪಾ ಮೇಡಮ್ ಅವ್ರಿ. ಹೌದ್ರಿ. ಹ್ಞೂ, ತಾವ ಒಂದು ನಮ್ಮ ಮನೆಗೆ ಹೆಂಗೆ ಬೀಗರು ಬರ್ತಾರಲ್ಲ, ರಿಲೇಷನ್ ಬರ್ತಾರ, ಹಂಗೆ ಪಾಪ ಬಂದು ಎಲ್ಲ ಮಾಡಿ ಹೋಗ್ಯಾರ.
ಹ್ಞೂ ತಗೊಂಬಂದು ಖುಷಿಲಿದ್ದ ಬಂದು ಕೊಟ್ಟು ಹೋಗ್ಕಾಗವ.
ಇನ್ನೂ ಮಟ ನಾವು ಬ್ರೆಡ್ ಬಿಸ್ಕಿಟ್ ತಿನ್ನಾಕತ್ತೀವ್ರಿ.
ಹೋದಾಗ ಧಾರವಾಡದಾಗ ಬೇಡ್ಕೊಂಡು ಹೋಗಿದ್ರು, ನನ್ನ ಗಂಡು ಮಗ ಐತಿವ, ನನಗೆ ಹೆಣ್ಣು ಮಗಳಾಗ್ಲಿ, ನಿನ್ಗೊಂದು ಸೀರೆ ಕೊಟ್ಟು ಹೋಗ, ಸೀರೆ ಗಳಿಗೆ ತಗೊಂಬಂದು ಕೊಟ್ಟು ಹೋಗಿದ್ರು.
ಹೌದ್ರಿ, ಬಂದಿದ್ರಲ್ಲಮ್ಮ ಅವ್ರು.
ಈ ವರ್ಷ ಹೆಣ್ಣು ಮಗಳಾಗೈತಂತ ಚಿಲ್ಲ ಆಗಿಂದಾಗ ಬಂದು ಹೋಕ್ಕವ್ವ ಅಂತ ಹೇಳಿದ್ರು ಅವ್ರು.
ಖುಷಿ ರೀ ಅವ್ರಿಗೆ.
ಅದಕ್ಕೆ ನಾ ಏನು ಮಾಡೋದೈತ, ನನ್ನ ಕೈಯಾಗ ಏನೈತವ ಎಲ್ಲ ಬಿ ಪಾತ್ಮನ ಕೈಯಾಗ ಸಿದ್ದಪ್ಪನ ಕೈಯಾಗ ಐತವ ಅವ್ರೆಲ್ಲ ಅವ್ರಿಗೆ.
ಹೌದ್ರಿ. ಬಿ ಪದ್ಮಕೈ. ಹ್ಞೂ, ನಾವು ಮಾಡ್ತೀವಂದ್ರ ಆ ದೇವ್ರ ಮೇಲೆ ಭರೋಸೆ ಇಟ್ಟಾರ, ನಮ್ಮವ್ರ್ಯಾರ ಕೇಳಿ ಆಗಂಗೆ ಮಾಡ್ರಿ ಅಂತ ಹೇಳಿ ಕಟ್ಟಿ ಬರ್ತೀವಿ ನಾವು ಅಷ್ಟೇ ರೀ.
ಹಾಂ ಇಟ್ಟ ಕಟ್ಟಿ ಬರೋದು ಅಷ್ಟ, ನಮ್ದೇನಿಲ್ವಾ, ನಾ ದೇವ್ರ ಹೇಳಿಕೆ ಹೇಳಾಗಲ್ಲ, ನಾವು ಹೇಳಿಕೆ ಕೇಳಾಗಲ್ಲ, ಹೇಳಿಕೆ ಹೇಳಾಗಲ್ಲ ನಾವು.
ಹ್ಞೂ, ಅಷ್ಟೇ ರೀ ನಾವು. ಹ್ಞೂ, ಈಗ ರಾಣೆಬೆನ್ನೂರ್ದವ್ರು ಬರಾಕತ್ತಾರಂತಮ್ಮ.
ಹಾಂ ಬರ್ಲಿವಾ ಬರ್ಲಿ,
ಈಗ ಅರ್ಶಿಯ ಹಾಯ್ ಆಕಿಗೇನು ತೊಗೊಂಬ ಅಂತ ಹೇಳಿದ್ರು ನೋಡ್ರಿ.
ಚುಮ್ಮರಿನ ಹಾಲು ತುಂಬ ಹೋಗ್ರಿ.
ಆರೀಪ ಚುಮ್ಮರಿ ಮಾಡಾಕತ್ತಾಳಮ್ಮ, ಮಾಡ್ರಿ.
ಹ್ಞೂ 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 ಬರಲಿ, ಬಂದು ಹೋಗ್ಲಿ.
ಆಕಿ ಅವ್ರು ಬಂದೆ ಅಂದ್ರೆ ಇಲ್ಲಿ ಫೋನ್ ಹಚ್ತೀನಿ ಅಂತ ಹೇಳ್ಯಾರಮ್ಮ ಅವ್ರು. ಹೋಗಿ ಕರ್ಕೊಂಬರ್ತೀನಿ ರೀ ಅವ್ರು. ಹ್ಞೂ, ಅವ್ರೆ ನಿನ್ನೆ ಅದು ಫೋನ್ ಹಚ್ಚಿದ್ದಿಲ್ಲನ್ರಿ, ಇವತ್ತ ಫೋನ್ ಹಚ್ಚಾರನ್ರಿ?
ಬಿ ಪಾತ್ಮ ತಾಯಿಗೆ ಸಿದ್ದಪ್ಪಜ್ಜಿಗೆ ಬಂದು ಹೋಗ್ಲಿ. ಇಲ್ವಾ ಇವತ್ತ ಹಚ್ಚಾರ ಅವ್ರು.
ಹೌದಿಲ್ರಿ.
ಹಾಂ
ಹ್ಞೂ ಹ್ಞೂ, ಬಂದಾರ.
ಬಂದ್ರ ಮಮ್ಮಿಯವ್ರ.
ಮತ್ತೆ ಚುಮ್ಮರಿ ಹಾಕಾಕತ್ತೀನಿ ನಾನು.
ಹ್ಞೂ,
ಚುಮ್ಮರಿ ಕೊಡೋಗ ಅರ್ಶಿಯ, ನೀನು ಕೊಟ್ಬಮ್ಮ, ಎಲ್ಲರಿಗೂ ಒಂದೊಂದು ಕೊಟ್ಬಿ ದಾದಿಮ್ಮ ಅವ್ರು.
ನಾ ಚಾ ಕಿಟ್ಟೇನಿ.
ಹಾಂ, ಏಯ್ ತಗೋರ್ತೀನಿ ಏ ತಿನ್ರಿ ಅಕ್ಕಾರ, ತಗೋರಿ. ಆ ಅಪ್ಪಿಗೂ ಕೊಡಮ್ಮ.
ಹ್ಞೂ, ಎಲ್ಲರಿಗೂ ಕೊಡು.
ಇಲ್ಲ ಸ್ವಲ್ಪ ಸ್ವಲ್ಪ ಹಾಕಿನ್ರಿ. ಇಲ್ಲಿ ನೋಡ್ರಿಪ್ಪ, ಇವ್ರು ರಾಣೆಬೆನ್ನೂರ್ಲಿಂತ ಬಂದಾರ್ರಿ, ಇವ್ರು ಬಾಗಲಕೋಟೆಯಿಂದ ಬಂದಾರ. ಇಬ್ರು ಅಕ್ಕ ತಂಗಿ ಅಂತ್ರಿ ಅವರು, ದೊಡ್ಡಮ್ಮನ ಮಗ ಚಿಕ್ಕಮ್ಮನ ಮಗಳ್ರಿ. ಆರಾಮದಿರಲ್ರಿ? ಹಾಂ ರೀ, ಚಲೋ ಆತ್ ಬಿಡ್ರಿಪ್ಪ, ಖುಷಿ ಆತ ನಮಗೂನು ಬಂದದ್ದು. ಅರಿಪ ಖುಷಿ ಆತಾ?
ಬಂದಾಗ ಖುಷಿ ಆಗಂಗಿಲ್ಲ
ಹಾಂ, ಖುಷಿ ರೀ, ಫುಲ್ ಖುಷಿ ರೀ.
ಫುಲ್ ಖುಷಿ ಆಕತ್ ನಮಗೂ.
ಹ್ಞೂ, ದೂರ್ಲಿಂತ ಬಂದಾರ ನೋಡು. ನಮ್ಮ ಮಾರಿಪಂತ ಬೆಳಗ್ಗೆ ಇದ್ದಾನ ಭಾಳ ಇದು ಮಾಡಿಲ್ರಿ. ಹಾಂ, ಇವಾಗ ನೋಡ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಹೋದರು. ನಾವು ಒಂದು ಸ್ವಲ್ಪ ನಾಷ್ಟ ಅದು ಮಾಡಿದ್ವಿ. ನಾಷ್ಟ ಅಂದ್ರೆ ನಾನು ಬೇಕು ಒಂದೆರಡು ಚುಮ್ಮರಿ ಕಾಳು ತಿಂದ್ರಿ, ಅಮ್ಮ ತಿಂದಿಲ್ಲ ರೀ. ಚಾ ಬಿಸಿಟ್ಟು ತಿಂದ್ರಿ.
ಹರ್ಷ ತಿನ್ನುತ್ತಾಳ.
ಅರ್ಶಿ ತಿನ್ನಿಸ್ತಾಳ. ಹಾಂ, ಓಕೆ. ಆಕೆ ಹೇಳಾಕತ್ತಾಳ್ರಿ, ನಾನು ನಮ್ಮ ದಾದಿಗೆ ಅಷ್ಟ ನಾ ರಿಕ್ಷಾಕ್ಕೆ ರೊಕ್ಕ ಕೊಡೋದು, ನೀವಿಬ್ರು ತಾಯಿ ಮಗಳದು ಬೇರೆ ಇದ್ರ ಬರ್ರಿ, ಇಲ್ಲ ತಂದು ಬಿಡ್ರಿ ಅಂತಂದು ಜಗಳ ಮಾಡಾಕತ್ತಾಳ್ರಿ ನಾನು ಕೊಡಕ್ಕೆ.
ನಂದು ಗಲ್ಲ ತುಂಬೈತಲ್ಲೇ.
ನಿಂದು ಗಲ್ಲೆ ತುಂಬೈತಿ, ಒಡೆದು ಬಿಡ್ಬೇಕಾಗಿತ್ತಾರಿಪ್ಪ ನೀನು.
ಗೊತ್ತಿಲ್ಲ ಆಕಿಗಿನ್ನ.
ಬ್ಯಾಡ ತಗೋ, ನಿನ್ನ ಗಲ್ಲೆನೇ ಹೊಡೆದು ಹೋಗನ್ರಿ ಅಂತ. ಹಾಂ.
ಜಮ್ ಜಮ್ ಕರ್ಕೊಂಡೋಗಿ.
ಜಮ್ ಜಮ್ಮಿ ಕರ್ಕೊಂಡೋಕಿಯ. ಹ್ಞೂ, ನಾವು ಈಗ ಹುಬ್ಳಿ ಹೋಗಾಕತ್ತೀವಿ ರೀ. ಅಂದ್ರೆ ನಾವು ಲಾಡ್ಯೋದೆಲ್ಲ ತೊಗೊಂಬರ್ತೀವಲ್ರಿ, ಅಲ್ಲಿ ಉದ್ರಿ ತೊಗೊಂಬಂದಿರ್ತೀವಿ ರೀ. ಹೋಗಿ ರೊಕ್ಕ ಕೊಟ್ಟು ಬರ್ಬೇಕ್ರಿ ಅವ್ರಿಗೆ ಮೊದಲು. ಆದೈತಿ ನಮ್ಮ ಕೆಲಸ ಈಗ ಫಸ್ಟಿಗೆ, ಹೌದಿಲ್ಲಮ್ಮ? ಹ್ಞೂ, ಪಾಪ ಕೊಟ್ಟಿರ್ತಾರಮ್ಮ ಅವ್ರು ವ್ಯಾಪಾರ ಮಾಡ್ಕೊಲಿ ಅಂತ ಹೇಳಂದ್ರಿ.
ಉದ್ರಿ ಕೊಟ್ಟಿರ್ತಾಗ ಅವ್ರಿಗೆ ಕೊಟ್ಟು ಬಂದ್ಬಿಟ್ರ.
ಅವ್ರು ಕೊಟ್ಟಿರ್ತಾರೆ. ಆಮೇಲೆ ಕಡೆ ಅಮ್ಮ ಫೈನಾನ್ಸ್ ತುಂಬ್ತಾರಲ್ರಿ ಮಂಜಣ್ಣರ್ ಅಂತಂದಾರೆ, ಅವ್ರು ಕೊಟ್ಟಿರ್ತಾರೆ ಫಸ್ಟಿಗೆ ರೀ.
ಮೊಹರಂ ಮಾಡ್ರಿ ಅಂತ.
ಮೊಹರಂ ಮಾಡ್ರಿ ಅಂತಂದು ಅವ್ರು ರೊಕ್ಕ ಕೊಟ್ಟಿರ್ತಾರೆ. ಆಮೇಲೆ ಕಡೆ ಅವ್ರು ಎಷ್ಟು ರೊಕ್ಕ ಕೊಡ್ತಾರೆ ಅಷ್ಟು ರೊಕ್ಕ ನಾವು ಅವ್ರಿಗೆ ವಾಪಸ್ ಕೊಟ್ಬಿಡ್ತೀವಿ ರೀ. ಪಾಪ ಕೊಡೋದು ಹೇಳಮ್ಮ ಅವ್ರು ಹಂಗೆ ಎಲ್ಲ ತೊಗೊಂಬಂದು ಹಾಕ್ಯಂದು ಮಾಡ್ಕೇರಿ ನೀವು ಮಾಲ ಅಂತಂದ್ರಿ. ಬರ್ರಿ ವಾ.
ಬರ್ರಿ, ಹೋಗೋಣ ಬರ್ರಿ.
ತಂಬಮ್ಮ ನಡ್ಕೊಂಡ್ ತಂಬರ್ಮ ಚೀಲನ, ಚೀಲ ಹಿಡ್ಕೊಳಕ್ ಒಲ್ಲೆ ಹಾಕತ್ತೀರಿ ನೀವು, ನಡ್ಕೊಂತೀನಿ ಬರ್ರಿ.
ತಗೋ.
ಲೈಟ್ ಆರ್ಸಿರಲ್ಲ ಅವನು. ನಮ್ಮ ಮುನ್ನ ಇಲ್ಲಿ ಪಲ್ಲಂಗ ಬಿಚ್ಚಾಕತ್ತಾನ್ರಿಪ್ಪ. ಮುನ್ನ ನಾಸಿಪ್ ಕೂಡಿ ಒಳಗಿಟ್ಬಿಡ್ರಿಪ್ಪ ಇವನ್ನ. ಹಾಂ ಬಾ, ಏನಿಲ್ಲ ತಗೋ, ಇಷ್ಟ ಇಡ್ರಿ ಒಳಗೆ ಸಾಕು. ಒಂದ್ರೊಳಗೆ ಇವನ್ನೆಲ್ಲ ನಟ್ಟು ಬೊಟ್ಟು ಹಾಕಿ ಮತ್ತೆ ವಾಪಸ್ ಗಪ್ ಗಪ್ ಸಿಗಂಗ ಚೀಲದಾಗಿಟ್ಟು ಕಟ್ಟಿಬಿಡ್ರಿ. ಹಾಂ.
ನಟ್ಟು ಕೊಟ್ಟಾದ್ರು.
ಹಾಂ.
ಇದನ್ನ ಮ್ಯಾಗ ಇಡ್ರಿ, ಇದು ಪಲಂಗ್ ಒಳಗೆ ಇಡ್ರಿ.
ಇಲ್ಲಿ ನೋಡ್ರಿಪ್ಪ, ನಾವು ಇವಾಗ ದುರ್ಗದ ಬೈಲಿ ಬಂದಿರಿ. ದುರ್ಗದ ಬೈಲಿ ಅಂದ್ರೆ ದೊಡ್ಡ ಲೈಟ್ ಅಂತ ಆಡ್ರಿ ಅಮ್ಮ. ಇಲ್ಲ ಐತೆ ನೋಡಿ, ದೊಡ್ಡ ಲೈಟ್ ರೀ ಇದು ದುರ್ಗದ ಬೈಲಿ ಇದು. ಇಲ್ಲಿ ಅರ್ಶಿಯ ಪ್ಲಾಜೋ ತೊಗೊಂತಾರಂತ್ರಿ. ಬುಟ್ಟ ಎಲ್ಲಿದಾವ? ಇಲ್ಲಿ ಲೆಗಿನ್ಸ್ ತೊಗೊಂತ ಫುಲ್ಲು ಗದ್ಲರಿಪ್ಪ. ಸಂಡೇ ಅಲ್ರಿ, ರಶ್ ಐತ್ರಿ. ಇಲ್ಲಿ ಲೆಗಿನ್ಸ್ ತೊಗೊಂತ ಅಂತ್ರಿ. ಇಲ್ಲಿ ಗೋಂಜಾಳ ಬೇಕಂತ್ರಿ ಹುಡುಗರಿಗೆ, ಗೋಂಜಾಳ ತೊಗೊಳಕ್ ಬಂದಾರ ಈಗ ನೋಡ್ರಿ. ಪತ್ಲೆ ಕೊಡ್ಬೇಡ್ರಿ ಭಾಳ. ಹ್ಞೂ, ಅಂತ ಕೊಡ್ರಿ. ಇಲ್ಲ ತಂಬರ್ರಿ, ನೀರು ನೀರು ಇದ್ದಂಗೆ ಇರ್ತಾರೆ ಅವು. ಹಾಂ, ಇಲ್ಲಿ ಬ್ಯಾಗಿನ ಅಂಗಡಿ ಬಂದಾಡ್ರಿ. ಅರಿಪರಿ ಬ್ಯಾಗ್ ತೊಗೊಂತ ಅಂತ್ರಿ. ಇವು ಎಷ್ಟು ಚೆನ್ನಾಗದ ನೋಡ್ರಿ ಬ್ಯಾಗ್. ಅರಿಪ ಬ್ಯಾಗ್ ಚಂದ ನೋಡಮ್ಮ ಇವು. ತೊಗೊಂತೇನ? ವಲ್ಯ ವಲ್ಲಂತ್ರಿ. ಇವು NET bag ರೀ. ಈಗ ಅರ್ಶಿಯ ಲೆಗಿನ್ಸ್ ತೊಗೊಂಡ್ರೆ, ಆಮೇಲೆ ಕಡೆ ಬ್ಯಾಗ್ ತೊಗೊಂಡ್ಲು ಶಾಲಿದು. ನಾವು ಈಗ ಇದು ಅಂಗಡಿ ಹೊಂಟೀವಿ ರೀ. ನಾವು ಮನೇಲಿ ಅಡಿಯೋದು ತೊಗೊಂಬಂದ್ವಲ್ರಿ, ಆ ಅಂಗಡಿಗೆ ಹೋಗಕತ್ತೀವಿ. ಎಷ್ಟು ಗದ್ದಲ ಐತೆ ನೋಡ್ರಿಪ್ಪ, ಯಾ ಕಡೆ ನೋಡಿದ್ರೆ ಗದ್ದಲನ ಗದ್ದಲ ನೋಡ್ರಿ.
ಗದ್ಲ ಎಷ್ಟೈತೆ ನೋಡಮ್ಮ, ಗದ್ಲ ರೀ.
ಸೀರೆ ಕಲಗರ ಬಿಡವ.
ಬಂದಿ ನೋಡ್ರಿಪ್ಪ ನಮ್ಮ ಅಂಗಡಿಗೆ ರೀ. ನಮ್ದು ಇದು ಅಂಗಡಿ ರೀ. ರೊಕ್ಕ ಕೊಡೋವರೆಗಿನ, ರೊಕ್ಕ ಕೊಟ್ಟಿದ್ಮೇಲೆ ಅವ್ರ ಅಂಗಡಿ ಆಕೈತ್ರಿ. ತೊಗೊಂಡೋಗಿದ್ವಲ್ರಿ ಮನೆಲ್ಲ. ಮತ್ತು ಅಮ್ಮ ಮದುವೆಗೂ ಎಲ್ಲ ಇಲ್ಲೇ ತೊಗೊಂತಾರ ಅಂತ ಹೇಳಿದ್ವಲ್ರಿ. ಪರ್ದ ಆಗಿರ್ದ ಎಲ್ಲ ಇಲ್ಲೇ ತೊಗೊಂತಾರೆ. ಇನ್ನು ಲಾಡಿಗೆ ಇದ್ರಿಗೆ ಇಟ್ಬಿಟ್ರಲ್ರಿ. ಅಯ್ಯೋ, ನಮ್ಮ ವಿಡಿಯೋನ ನೋಡಾಕತ್ತಾರನ್ರಿ. ನಾನು ದನ್ ಅಂತ ಕೆಲಸ ಆಗೈತಲ್ರಿ ಅದ್ರಾಗ. ಅಯ್ಯ ಹೌದು ನೋಡ್ರಿ. Thank you ರೀ ಭಯ್ಯ. ಮತ್ತೇನು ಮಾಡೋದು ಬಿಡ್ರಿ. ಬೇಟ ಅರಿಪ. ಇಲ್ಲಿ ನೋಡ್ರಿಪ್ಪ, ಎರಡು ಬ್ಯಾಗ್ ತೊಗೊಂಡಿವ್ರಿ ನಾವು. ಅದು ಆ ಕಡೆ ಇರ್ಲಿ ಅದು ಹುಡುಗರು ಮತ್ತೆ ತರಕಾರಿ ಬೀಳ್ತಾವ, ತರಕಾರಿ ಬೀಳ್ತಾವ ಅನ್ನಕತ್ತಾವಲ್ರಿ.
ಇದು ಇರ್ಲಿ, ಇದು ಇರ್ಲಿ, ಎರಡು ಬ್ಯಾಗ್.
ಇರ್ಲ್ರಿ ಅವ. ಏನು ಇವನು ಉದ್ರಿ ತೊಗೊಂಡ್ರಿ ಏನು ರೊಕ್ಕ ಕೊಟ್ರೆ?
ಇಲ್ಲ, ಕೊಟ್ಟನಿ. ಇಲ್ಲ ಅಂತ ಬಂದು ಕೇಳಿದ್ರೆ ನಾ ನಮ್ಮ ಕೊಡೋದು.
ಮತ್ತು ಮುಂದೆ ಮಕ್ಳು ಮದುವೆ ಅದ ತಗೋರಿ.
ಸನನ್ ಲಗ್ನ ಐತಲ್ಲ ಈಗ, ಸನನ್ ಲಗ್ನಕ್ಕೆಲ್ಲ ಇಲ್ಲೇ ತಗೊಳೋದ್ ನಾನು.
ಹಾಂ ಹಾಂ ಇನ್ನೂ ಫಿಕ್ಸ್ ಮಾಡಿಲ್ರಿ, ಮತ್ತೆ ಯಾವಾಗ ಐತೆ ಯಾವಾಗ ಅಂತ ಕಮೆಂಟ್ ಬರ್ತಾವ ಮತ್ತೆ ರೀ.
ಇಲ್ಲ, ಸನಾನ್ ಲಗ್ನ ಚಾಲೂನ.
ಫಿಕ್ಸ್ ಮಾಡ್ತೀವಿ.
ಮುಂಜಾನೆ 5ಕ್ಕೆ ಹೇಳ್ತೀನಿ ಬೇಕನಿ.
ಓ ರೀ.
ಮುಂಜಾನೆ 5ಕ್ಕೆ ಹೇಳ್ತಿ.
5ಕ್ಕೆ ಹೇಳ್ತೀವಿ ಅಂದ್ರೆ ಅಯ್ಯೋ ಎಷ್ಟೊತ್ತ ಗೊತ್ತಿರಲ್ರಿ ಟೈಮ್.
ಯಾವಾಗ ನೋಡಿದಾಗರು ನೀ ಮುಂಜಾನೆನೇ ಎದ್ದಿರ್ತೀನಿ.
ಮತ್ತು ಬೆಳಿಗ್ಗೆನ ಹೇಳೋದಲ್ರಿ ಎಲ್ಲ. ಅದ ಹೇಳಿಲ್ರ, ನಾವು ಮದ್ವೆಗೆಲ್ಲ ಪರ್ದಾರಿದ್ದ ಹಿಡೋದು ಎಲ್ಲ ಇಲ್ಲೇ ಇಲ್ಲೇ
ದೇವ್ರ ದೀಪ ಇದ್ದ ಮೊರಂ ಚಲೋ ಆತು.
ಇಲ್ಲಿ ನೋಡ್ರಪ್ಪ, ಮತ್ತೆ ಅರ್ಶಿಯಾಗ ಆರಿಪ ಇದನ್ನ ಕೊಟ್ಟಾರ ಅವ್ರು ಮೆಹಂದಿ ಹಚ್ಕೋರಿ ಮಾ ನಮ್ಮ ತಂಗಿಯರ್ದಂಗೆ ನೀವು ಅಂತ ಹೇಳಂದು. ಹಾಂ, ಬೇಡ ಅಂದ್ರೆ ಕೊಟ್ರು ಅವರು. ಈಗ ಯಾವಾಗ ಐತಿ ಮುಂದೆ ಹಬ್ಬ? ಇನ್ನು ಯಾವ ಹಬ್ಬನೂ ಇಲ್ಲ ಈಗ. ಡೈಲಿ ಹಚ್ಕೋಬೇಕಾ?
ದಿನ ಮನ್ಯಾಗ.
ಇಲ್ಲಿ ಒಂದು ಸ್ವಲ್ಪ ಇದನ್ನ ತಗೊಳಕ್ ಬಂದಿರಿ, ತರಕಾರಿ. ತರಕಾರಿ ತಗೋಬೇಕಂತ. ಫುಲ್ ತರಕಾರಿ ಇದೆ ನೋಡ್ರಿ ಇದು ಮಾರ್ಕೆಟ್ ಎಲ್ಲ. ಇಲ್ಲಿ ನೋಡ್ರಿಪ್ಪ, ಮನೆ ಬಂತು, ಬಂದಿವ್ರಿ ನಾವು. ಹೋಗಿರಿ. ಅರ್ಶಿ ಓಡಾಕತ್ಲಮ್ಮ, ಮಳಿ ಬರಾಕತ್ತ. ಬರ್ರಿ, ನಡಿಯಾರಿಪ್ಪ ನೀನು, ನಾ ದಾದಿ ಕರ್ಕೊಂಬರ್ತೇನೆ. ಬಂದಿ ನೋಡ್ರಿಪ್ಪ ನಾವು ಮನೆಗೆ ರೀ. ಕೊತ್ತಂಬರಿ ಅಂಕರ್ ನೀರು ನೀರು ಆಗೈತೆ ಹೋಗ್ರಿ ಎಲ್ಲ. ಈಗ ಮಳೆಗಾಲ ಅಲ್ಮ ಈಗ. ಮೆಂತ್ಯ ನೋಡ್ರಿ, ಇಂಥ ಸೀಡದ 10 ರೂಪಾಯಿ ಒಂದೊಂದು ಹಚ್ಚಾರಿ ಅವ್ನು. ದೊಡ್ಡ ಸೀಡು ಐತಿ. ಇವು ಎಲ್ಲಿ ಅನ್ಮ ಇವು?
ಎಲ್ಲಿ ತೆಗೆದಿಲ್ಲ.
ಕರ್ಚಿಕಾಯಿ ತೊಗೊಂಬಂದ್ ನೋಡ್ರಿ, ಕರ್ಚಿಕಾಯಿ. ಕರ್ಚಿಕಾಯಿ ಅನ್ರಿ ಏನ್ರಿ?
ಕಾರ್ತಿಕಾಯಿ.
ಕಾರ್ಚಿಕಾಯಿ ಅಂತ ನೋಡ್ರಿ. ಅವ್ನು ತೊಗೊಂಬಂದು ಒಂದು 3 ಪಾವು ಕೆಜಿ ತೊಗೊಂಬಂದಿರಿ. ಆಮೇಲೆ ದೊಡ್ಡ ಮೆಣಸಿನ್ಕಾಯಿ ರೀ, ಹಾಗಲಕಾಯಿ, ಆ ಸೀಪಗ ಮಡಿಕೆ ಕಾಳು ಎಲ್ಲ ಕೂಡ ತೊಗೊಂಬಂದು ಮನೆಗೆ ಬಂದೀವಿ ನಾವೀಗ. ಅವ್ರಿಗೆ ರೊಕ್ಕ ಕೊಡೋದು ಕೊಟ್ಟು ಮತ್ತೇನಿಲ್ರಿಪ್ಪ, ಇಷ್ಟ ರೀ. ಇಲ್ಲಿ ನೋಡ್ರಿಪ್ಪ, ನಾವಂತೂ ಹುಬ್ಳಿಯೊಳಗೆ ಏನು ತಿಂದು ಬರಲಿಲ್ಲ ರೀ. ಯಾಕಂತ ಹೇಳಿದ್ರೆ ನಮ್ಮ ಬಾಬಾ ಫೋನ್ ಹಚ್ಚಿದ್ರಿ, ನಮ್ಮ ರೇಷ್ಮಾ ಅಪ್ಪಾರು ಅಡುಗೆ ಮಾಡಿದ್ರಿ ಇವತ್ತು, ಅವ್ರು ಕೊಟ್ಟು ಕಸ್ಯಾರಿ ಅನ್ನ, ಆಮೇಲೆ ಕಡೆ ಚಿಕನ್ ಪಲ್ಯ, ಚೊಂಗೆ. ಅಮ್ಮ ಅವ್ರು ಚೊಂಗೆ ಇದ್ರಾಗ ಎದ್ದಾರ ನೋಡಮ್ಮ, ಪಾನಕದೊಳಗೆ ಎದ್ದಾರ ನೋಡಮ್ಮ ಇವನ. ಪಾನಕದೊಳಗೆ ಎದ್ದು ಮಾಡ್ಯಾರ, ಮೆತ್ತಗಾಗ್ಯ ನೋಡಮ್ಮ ಚೊಂಗೆ. ಹ್ಞೂ, ಮಸ್ತ್ ಆಗ್ಯಾರ. ಹಾಕೊಳ್ರಿ ನಿಮಗೆ ರೀ.
ಕೈ ತಕೊಂತ.
ಹ್ಞೂ ತಗೋರಿ, ಅಲ್ಲದ ನೋಡ್ರಿ ನೀರು ಕೈ ತಕೋರಿ. ನಾವು ಇಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಸೋಸಿದ್ರಿಪ್ಪ, ಹಂಗೆ ಇಟ್ನಂದ್ರೆ ಇದಾಕೈತೆ ಅದು ಫ್ರಿಜ್ನೊಳಗೆ ಅಂತಂದು. ಇವಾಗ ನೋಡ್ರಿಪ್ಪ ಮನ್ಕೊಂಬಿಟ್ಟಿದ್ವಿ ನಾವು. ಟೈಮ್ ನೋಡ್ರಿ 6:10 ಆತು. ಮತ್ತು ಆರಿಫ್ ಮ್ಯಾಲೆ ಮಕ್ಕೊಂಬಿಟ್ಟಿದ್ರಿ, ಎಬ್ಸಿದೇರಿ ಅವ್ರಿಗೂ. ಇವಾಗ ಆಕಿ ಕಸ ಹೊಡೆದು ದೇವ್ರ ದೀಪ ಹಚ್ತಾಳ. ನಾ ಬಾಂಡೆ ಒಯ್ಲವ, ಮಳೆ ಬರಾಕತೈತಿ, ನಾನು ತೊಗೊಂಡು ಹೋಗ್ತೀನಿ ತಗೋ ಅವ್ನು. ಹಾಂ ಹ್ಞೂ ಅದಕ್ಕೆ ಅವ ನಾನು ತಿಕ್ಕೊಂಬರ್ತೀನಿ ತಗೋ, ನೀವು ಒಳಗಿಂದ ಮಾಡ್ಕೊರಿ. ಆಮ ಹ್ಞೂ ನೋಡ್ರಿ ನಮ್ಮ ಗುಂಡಮ್ಮ ಕುಂತಾರದ್ರಿ, ಮಳೆ ನೋಡ್ಕೊಂತ ಕುಂತಾಳ್ರಿ ಸುಮ್ಮನೆ.
ಮಳಿ ನೋಡಿ ಹೆಂಗೈತಿ ಎಲ್ಲ.
ಹ್ಞೂ ಕಡಿಮೆನ ಆಗವಲ್ತು. ನಾವು ಹುಬ್ಳಿ ಹೋದಾಗ ಅಷ್ಟು ಇದ್ದಿಲ್ಲ ಮಳೆ.
ಹ್ಮ್
ಹ್ಞೂ ಹ್ಞೂ ಮತ್ತು ಎಲ್ಲೆಲ್ಲ ಅಡ್ಡಾಡೀವಿ ನಾವು ಅಲ್ಲಿ ಹುಬ್ಳಿ ಒಳಗೆ ಅಂದ್ರೆ ದುರ್ಗಬೇಲೊಳಗೆ ಮಳಿನೇ ಇದ್ದಿಲ್ಲ ಜಾಸ್ತಿ.
ಹ್ಮ್ ಹ್ಮ್
ಅಷ್ಟ ಸ್ವಲ್ಪ ಜಿಜ್ಜಿ ಬಂದಂಗೆ ಆಗಿತ್ತು, ಮತ್ತು ಕಡಿಮೆ ಆಯ್ತು.
ಹ್ಮ್
ಬಂದು ನೋಡಿ ನಮ್ಮ ಮನೆಗೆ ಅವಾಗ ಹೊಡ್ಯಾಕತ್ ನಾವು.
ಹ್ಮ್. ಕಪ್ಪಿ ಮೇಲೆ ಬಂದಾನಂತ ಮಳಿ ಏನು.
ಕಪ್ಪಿ ಮೇಲೆ ಬಂದಾರಂತ
ಅಮ್ಮ ಹೇಳತ್ತಾಳ ನೋಡದು.
ವಾನ ಕಪ್ಪಿದಂತ.
ನೋಡಲ್ಲ, ವಾಹನ ಅಂತದ ಕಪ್ಪಿ ಮೇಲೆ ಅಂತ.
ಹಾ, ಭಾಳ ಮಳಿವ.
ಹ್ಞೂ
ಕಪ್ಪಿ ಮ್ಯಾಗ ಬಂದ್ರ, ಎಮ್ಮಿ ಮ್ಯಾಗ ಬಂದ್ರ, ಆನಿ ಮ್ಯಾಗ ಬಂದ್ರ ಭಾಳ ಮಳಿ.
ಹೌದು. ಹ್ಞೂ ಹುಡುಗರ ಮನಸ್ಸನ್ನು ಅದಾರ.
ಹುಡುಗರು ಮನ್ಯಾಗ ಅದಾವ ಜೊಚಿ. ಹ್ಮ್. ನಾವು ಸೊಪ್ಪ್ಯಾನ್ ಕಡೆ ಹೋಗಿ ಬಂದಿದ್ವಿ.
ಹ್ಞೂ ಹ್ಞೂ ಆರಾಮದಾರ ಸಭ್ಯ?
ಆರಾಮ್ ಅದಾಳಕಿನು.
ಹ್ಞೂ
ಅಲ್ಲಿ ಹೋಗಿ ಬಂದು ಇತ್ತಾಗ ಬಂದೆ ನಾನು.
ಹ್ಞೂ ಚಲೋ ಆತು ಬಿಡುವ.
ನಮ್ಮಮ್ಮ ಇದು ತಂದಾಳಲ್ಲ.
ಹ್ಞೂ ನಾ ಇವಾಗ ಕರ್ಚಿಕ ತೊಗೊಂಬಂದಿವಿ ತಾಯಿ, ನೆನಪು ಮಾಡಿ ತೊಗೊಂಬಂದಿವಿ.
ಹ್ಮ್ ಹ್ಮ್.
ಮೊನ್ನೆ ಹೇಳಿದ್ದೆ ಅಂತ ಹೇಳಿದ್ದಲ್ಲ ಮೊನ್ನೆ.
ಇಲ್ಲೆಲ್ಲೂ ಇಲ್ಲೇ ಇಲ್ರಿಪ್ಪ ಇವು.
ಹ್ಞೂ ನಿಮ್ಮ ಪಾವು ಕೆಜಿ, ನಮ್ಮ ಪಾವು ಕೆಜಿ ಒಪ್ಪೋಗ.
ಹ್ಮ್. ಚಲೋ ಆಗ್ತತನ್ರಿ ಇದು.
ಹ್ಞೂ ಚಲೋ ಆಕೈತಮ್ಮ.
ನಿಮ್ಮ ಮನೆ ಕೊಟ್ಟಿದ್ರಲ್ಲ ಚಾಚಿ, ಅಯ್ಯೋ ಭಾರಿ ರುಚಿ ಆಗಿತ್ರಿ ಅದು.
ಹ್ಞೂ ಹೌದು, ಟೇಸ್ಟ್ ಆಗತ್ತಾ.
ಅದಕ್ಕೆ ತರ್ಸೆ ನಾನು ಮಾಡಿದ್ರಾತ ಅಂತ ಹೇಳಿ.
ಹ್ಞೂ ಮಾಡ್ಕೊರಿ ಮಾಡ್ಕೊರಿ, ಮಸ್ತ್ ಆಗತ್ತೆ. ನೀರು ಮುಟ್ಟಿಸ್ಬೇಡ ಅದಕ್ಕೆ, ನೀರು ಹಾಕಬೇಡ, ಹಂಗೆ ಮಾಡಿ ಚಲೋ ಆಕೈತಿ.
ಹ್ಮ್ ಹ್ಮ್.
ಎಷ್ಟು ಚಲೋ ಅದ ನೋಡು, ತಾಜಾ ಅದ.
ಮಸ್ತ್ ಫ್ರೆಶ್ ಅದ ನೋಡ್ರಿ.
ಹ್ಞೂ ನಾವೀಗ ಮಾಡ್ಬೇಕಂತಂದ್ರೆ ಆಗಲ್ಲ ಬಿಡುವ ಅಮ್ಮ ಅನ್ನೋದು ಕಟ್ಕಸ್ಯಾರ ಈಗ
ನಮಗ ಈ ಕರ್ಚಿಕಾಯಿ ಅನ್ನೋದು
ಹ್ಮ್
ಹಂಗಾಗಲ್ಲ.
ಗೊತ್ತಾಯ್ದಿದ್ದಿಲ್ ಬೇ.
ಇವ ನಮ್ಮೂರಾಗ ಬದುನ್ಯಾಗ ಇವ ಹೊಲ್ದಾಗ ಹೂಡ್ತಿದ್ವಿ ಅನ್ನಸ್ರಿ ನಾವು,
ನಮ್ಮ
ಹ್ಮ್.
ನಾವು ತಿಂತಿದ್ದಿಲ್ಲ.
ಬೈಜಾನಾಗ, ನಮ್ಮ ಬೈಜಾನರು ಗೊಪ್ಪನ ಕೊಪ್ಪದಾಗ ಕರ್ಚಿಕಾಯಿ ಪಲ್ಯ ಮಾಡಿ, ರೊಟ್ಟಿ ಮಾಡಿ, ಮತ್ತೇನಂದ್ರೆ ಮತ್ತೆ ಆಲೂಗಡ್ಡೆ ಹಾಕಿ, ಲತ್ನಿ ಮೀನ ಹಾಕಿ ಪಲ್ಯ ಮಾಡಿ, ಎಲ್ಲ ಅಡ್ಗೆ ಮಾಡ್ಕೊಂಡು ತಂದು ಎಲ್ಲರಿಗೆ ಕುಂದಿರ್ಸಿ ಉಣ್ಣಕ್ಕೆ ಕೊಡ್ತಿದ್ರವ.
ಹ್ಞೂ ಹ್ಞೂ ಆವಾಗ ನಿಮಗೂ ತಿನ್ಬೇಕಂತ ಮನಸ್ಸತ್ತನ್ರಿ.
ನಮ್ಮ ಬೈಜಾನಾಗ ಮಾಡಿಕೊಡ್ತಿದ್ರು ನಮ್ಮ ಅಕ್ಕನ ಗಂಡ.
ಹ್ಞೂ
ಭಾಳ ಚಲೋ ಮಾಡಿಕೊಡ್ತಿದ್ರು ಬಿಡು ಅಡ್ಗೆ, ನಾವು ಉಣ್ತಿದ್ದೀವ ಯವ್ವ.
ನಮಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಆಗಿರ್ಬೋದು, ನಮಗೆ ವಿದ್ಯಾ ಬುದ್ಧಿ ಕಲಿಸಂಥ ಗುರುಗಳಾಗಿರ್ಬೋದು, ಇವರೆಲ್ಲರಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ ನೋಡಾತ್ರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.